Hi friends, welcome to Kavithas Vlogs and Tips. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ತಿಳಿದಿದ್ದೀನಿ. ನೋಡಿ ಫ್ರೆಂಡ್ಸ್, ತುಂಬಾನೇ ಒಂದು ಹಳೆ ಹೆಂಚು ಕರೆ ಕಟ್ಟಿರುತ್ತಲ್ವ, ಆ ಹೆಂಚನ್ನ ನೀವು ಯಾವ ಥರ ತುಂಬಾನೇ ಸುಲಭವಾಗಿ ನೀವು ಅದನ್ನು ಕ್ಲೀನ್ ಮಾಡ್ಕೋಬೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಇದನ್ನ ನೀವು ಮಾಡಿದ್ದಾಗ ತುಂಬಾನೇ ಸುಲಭವಾಗಿ ಅದನ್ನ ಕ್ಲೀನ್ ಮಾಡ್ಕೋಬೋದು ಫ್ರೆಂಡ್ಸ್. ಅದ್ರ ಜೊತೆ ಕೆಲವೊಂದು ಟಿಪ್ಸ್ನ ತೋರಿಸ್ಕೊಡ್ತೀನಿ ನೋಡಿ. ಅದರಲ್ಲಿ ಮೊದಲನೇದಾಗಿ ಒಂದು ಟಿಪ್ಸ್ನ ನಾನು ನಿಮಗೆ ತೋರಿಸ್ಕೊಡ್ತಾ ಇದೀನಿ. ಇದು ಬಂದು ನೋಡಿ, ಮಿಕ್ಸಿ ಜಾರ್ದು ಮುಚ್ಚಳ ರಬ್ಬರ್ ಹಾಕಿದ್ರು ಸಹ ಒಂದೊಂದ್ಸಲ ಕೂತ್ಕೊಳ್ಳೋದಿಲ್ಲ, ತುಂಬಾನೇ ಒಂದು ಲೂಸ್ ಆಗಿರುತ್ತೆ. ಆ ಥರ ಇದ್ದಾಗ ನೋಡಿ, ಈ ಥರ ಒಂದು ರಬ್ಬರ್ನ ನೀವು ಹಾಕ್ಬಿಟ್ಟು ಏನಾದರೂ ಬಳಸಿದ್ದಾದ್ರೆ ತುಂಬಾನೇ ಟೈಟಾಗಿ ಕೂತ್ಕೊಳ್ಳುತ್ತೆ. ನೋಡಿ, ನಾನು ಇದಕ್ಕೆ ಒಂದು ರಬ್ಬರ್ ಹಾಕಿದ್ರೆ ಸಾಕು, ನೀಟಾಗಿ ಕೂತ್ಕೊಂಡ್ಬಿಡುತ್ತಿದ್ದು. ನೀವು ಆ ಥರ ಇದೆ ಇನ್ನೂ ಲೂಸ್ ಇತ್ತು ಅಂದರೆ ಇನ್ನೂ ಒಂದು ರಬ್ಬರ್ನ ಸೇರಿಸ್ಕೊಂಡ್ಬಿಟ್ಟು ನೀವು ಹಾಕಿದ್ದಾದ್ರೆ ತುಂಬಾನೇ ನೀಟಾಗಿ ಕೂತ್ಕೊಂಡ್ಬಿಡುತ್ತೆ ಫ್ರೆಂಡ್ಸ್. ಒಂದ್ಸಲ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಅದಾದಮೇಲೆ ನೆಕ್ಸ್ಟ್ ಟಿಪ್ಸ್ ನಾನು ನಿಮಗೆ ತೋರಿಸ್ಕೊಡ್ತಾ ಇದೀನಿ. ನೋಡಿ, ಕೆಲವು ಕೆಲವೊಂದು ಮನೆಗಳಲ್ಲಿ ವಿಸಿಲ್ ಸರಿಯಾಗಿ ಬರೋದಿಲ್ಲ. ವಿಸಿಲ್ ಬರದೇ ಇದ್ದಾಗ ತುಂಬಾನೇ ಕುಕ್ಕರ್ ಬ್ಲಾಸ್ಟ್ ಆಗೋ ಚಾನ್ಸಸ್ ಎಲ್ಲ ಇರುತ್ತೆ. ಆ ಥರ ಇದ್ದಾಗ ನೋಡಿ, ನೀವು ಆಗಾಗ ಕುಕ್ಕರ್ ತೊಳೆಯೋವಾಗ, ತುಂಬ ಜನ ಕುಕ್ಕರ್ ತೊಳೆಯೋವಾಗ ಬರೀ ತೊಳೆದ್ಬಿಟ್ಟು ಇಟ್ಬಿಡ್ತೀವಿ. ನೋಡಿ, ಆಗಾಗ ನಾವು ಈ ಥರ ಮಾಡಿ ಕ್ಲೀನ್ ಮಾಡೋದ್ರಿಂದ ತುಂಬಾನೇ ನೀಟಾಗಿ ಕ್ಲೀನ್ ಆಗೋದ್ರ ಜೊತೆ ಅದ್ರೊಳಗೆ ಏನೇ ಗಲೀಜು ತುಂಬಿಕೊಂಡಿದ್ರು ನೀಟಾಗಿ ಕ್ಲೀನ್ ಆಗೋಗುತ್ತೆ. ಆವಾಗ ಕುಕ್ಕರ್ ವಿಸಿಲ್ ತುಂಬಾನೇ ಸುಲಭವಾಗಿ ಬರುತ್ತೆ ಫ್ರೆಂಡ್ಸ್. ನೋಡಿ, ಒಳಗಡೆ ದಾರ ಸಮೇತ ನಾವು ಈ ಥರ ಸೇರಿಸಿ ಕ್ಲೀನ್ ಮಾಡೋದ್ರಿಂದ ನೋಡಿ, ಎಲ್ಲ ಹೋಲ್ಸಲ್ಲೂ ಅಷ್ಟೇ ಒಳಗಡೆಯಿಂದ ನಾನು ಹಾಕಿ ಈ ಥರ ಕ್ಲೀನ್ ಮಾಡ್ಕೊಂಡು ತೆಗಿತಾ ಇದ್ದೀನಿ. ಈ ಥರ ಮಾಡಿ ತೆಗಿಯೋದ್ರಿಂದ ಏನೇ ಗಲೀಜು ಅದರಲ್ಲಿ ಒಳಗೆ ಸಿಕ್ಕಾಕೊಂಡಿದ್ರು ತುಂಬ ನೀಟಾಗಿ ಕ್ಲೀನ್ ಆಗೋಗುತ್ತೆ. ನೀವು ಜಾಸ್ತಿ ಕಷ್ಟಪಟ್ಟು ತೆಗೆಯೋ ಅವಶ್ಯಕತೆ ಏನಿಲ್ಲ ನೋಡಿ, ನೆನೆಸಿಡೋ ಅವಶ್ಯಕತೆನೂ ಇಲ್ಲ. ನೋಡಿ ಫ್ರೆಂಡ್ಸ್, ಈ ಥರ ನೀಟಾಗಿ ಕ್ಲೀನ್ ಮಾಡ್ಕೊಂಡ್ಬಿಡ್ಬೋದು. ಈ ಥರ ಮಾಡೋದ್ರಿಂದ ತುಂಬ ಸುಲಭವಾಗಿ ಗಲೀಜು ಏನೇ ಇದ್ರೂ ಬಂದ್ಬಿಡುತ್ತೆ. ಆಗ ನೋಡಿ, ವಿಸಿಲ್ ತುಂಬಾನೇ ಸುಲಭವಾಗಿ ಬರುತ್ತೆ. ಇದು ಕರೆಕ್ಟಾಗಿ ನೀವು ಮಾಡಿರೋದು ನೀಟಾಗಿ ಕ್ಲೀನ್ ಆಗಿದೆಯಾ ಇಲ್ಲ ಅಂತ ಯಾವ ಥರ ನೀವು ಚೆಕ್ ಮಾಡ್ಬೇಕಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಪೂರ್ತಿ ಇದು ಕ್ಲೀನ್ ಮಾಡಿದ್ದಾದ್ಮೇಲೆ ನೋಡಿ, ಒಂದು ಇದ್ರಲ್ಲಿ ನೀರು ತಗೊಂಡ್ಬಿಟ್ಟು ಅದ್ರ ಮೇಲೆ ನೀವು ಹಾಕಬೇಕಾಗತ್ತೆ. ಆ ಹೋಲಿಂದ ನೀರು ನೀಟಾಗಿ ಕ್ಲೀನಾಗಿ ಬಂತು ಅಂದರೆ ನೋಡಿ ಫ್ರೆಂಡ್ಸ್, ಅದು ನೀಟಾಗಿ ಕ್ಲೀನ್ ಆಗಿದೆ ಅಂತ. ಇಲ್ಲ ನೀರೇ ಬರ್ತಿಲ್ಲ ಕೆಳಗಡೆಗೆ ಅಂದರೆ ಅದು ಕ್ಲೀನ್ ಆಗಿಲ್ಲ ಅಂತ. ಆಗ ನೀವು ಇನ್ನೂ ಸ್ವಲ್ಪ ಕ್ಲೀನ್ ಮಾಡ್ಕೊಬೇಕಾಗತ್ತೆ. ಈ ಥರ ನೀವು ಮಾಡ್ಕೊಂಡ್ರೆ ಅಂತೂ ಅದ್ರೊಳಗಡೆ ಏನೇ ಗಲೀಜಿದ್ರು ಸಹ ಬಂದ್ಬಿಡುತ್ತೆ. ಮತ್ತು ಅದು ವಿಸಿಲ್ ಕರೆಕ್ಟಾಗಿ ಕ್ಲೀನ್ ಆಗಿದೆ ಇಲ್ಲ ಅಂತಲೂ ನಿಮಗೆ ಗೊತ್ತಾಗುತ್ತೆ. ನೋಡಿ, ಈ ಥರ ಮಾಡಿಬಿಟ್ಟು ನೀವು ಬಳಸಿದ್ದೆ ಆದರೆ ವಿಸಿಲ್ ತುಂಬ ಚೆನ್ನಾಗಿ ಬರುತ್ತೆ. ನಿಮಗೆ ಯಾವತ್ತೂ ಕುಕ್ಕರ್ ರಿಪೇರಿನೂ ಆಗೋದಿಲ್ಲ, ತುಂಬಾ ನೀಟಾಗಿರುತ್ತೆ ಫ್ರೆಂಡ್ಸ್. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ, ಮತ್ತೇ ಕಮೆಂಟ್ ಮಾಡಿ. ತುಂಬಾ ನೀಟಾಗಿ ಈ ಥರ ಎಷ್ಟೇ ವಿಸಿಲ್ ಬರದೇ ಇರೋ ಕುಕ್ಕರ್ಸ್ನ ಸಹ ನೀವೇ ಮನೆಯಲ್ಲೇ ಈ ಥರ ಸರಿ ಮಾಡ್ಕೊಬೋದು. ನೋಡಿ ಫ್ರೆಂಡ್ಸ್, ಮತ್ತೆ ನೆಕ್ಸ್ಟ್ ಟಿಪ್ಸ್ ನಾನು ನಿಮಗೆ ತೋರಿಸ್ಕೊಡ್ತಾ ಇದೀನಿ. ಇಲ್ಲಿ ಬಂದು ಒಂದು ಟಿಶ್ಯೂ ಪೇಪರ್ನ ನಾನು ಇದ್ರ ಮೇಲೆ ಇಟ್ಕೊಳ್ತಾ ಇದೀನಿ. ಈ ಟಿಶ್ಯೂ ಪೇಪರ್ ಇಟ್ಬಿಟ್ಟು ನಾನು ಏನು ಮಾಡ್ತೀನಿ ಅಂದರೆ ವಿಸಿಲ್ನ ಇದಕ್ಕೆ ಸೇರಿಸ್ಕೊತೀನಿ. ಈ ಥರ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಫ್ರೆಂಡ್ಸ್, ನೀವು ಕುಕ್ಕರಲ್ಲಿ ಸ್ವಲ್ಪ ಏನಾದರೂ ನೀರು ಜಾಸ್ತಿ ಹಾಕಿಟ್ರು ಒಂದೊಂದ್ಸಲ ಪೂರ್ತಿ ಲೀಕ್ ಆಗಿಬಿಡುತ್ತೆ. ಆಗ ಕುಕ್ಕರ್ ಮುಚ್ಚಳ ತುಂಬ ಗಲೀಜಾಗ್ಬಿಡುತ್ತೆ. ಅದೇ ಥರ ನೋಡಿ, ಗ್ಯಾಸ್ ಸ್ಟವ್ ಮೇಲೆ ಎಲ್ಲ ಲೀಕ್ ಆಗಿ ತುಂಬಾನೇ ಗಲೀಜಾಗ್ಬಿಡುತ್ತೆ.
ಆ ಥರ ಗಲೀಜಾಗ್ದಿರಾ ನೋಡಿ ಪೂರ್ತಿ ಟಿಶ್ಯೂ ಪೇಪರ್ ಮೇಲೇ ಇಟ್ಬಿಡುತ್ತೆ ಅದು ವಿಸಿಲ್ ಬಂದಾಗ. ಆಗ ನೋಡಿ ನೀವು ಟಿಶ್ಯೂ ಪೇಪರ್ ರಿಮೂವ್ ಮಾಡಿದ್ರೆ ಸಾಕು, ನಿಮ್ಮ ಕುಕ್ಕರು ನೀಟಾಗಿರುತ್ತೆ ಮತ್ತು ಅದು ತುಂಬಾ ಲೀಕ್ ಆಗೋದೂ ಆಗೋದಿಲ್ಲ, ಅಕ್ಕಪಕ್ಕ ಎಲ್ಲ ಗಲೀಜಾಗೋದಿಲ್ಲ ಫ್ರೆಂಡ್ಸ್. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ನೋಡಿ ಈ ಥರ ಮಾಡಿದ್ರಂತೂ ತುಂಬಾ ನೀಟಾಗಿ ನೀವು ಮಾಡ್ಕೊಬೋದು. ಅದೇ ಥರ ನೆಕ್ಸ್ಟ್ ಟಿಪ್ಸ್ನ ನಿಮಗೆ ತೋರಿಸ್ಕೊಡ್ತಾ ಇದೀನಿ. ಇದು ಸಹ ಅಷ್ಟೇ, ಸ್ವಲ್ಪ ಕೊಬ್ಬರಿ ಎಣ್ಣೆನ ನಾವು ಹಚ್ಚಿ ಏನಾದರೂ ಮಾಡಿದ್ದೆ ಆದರೆ ತುಂಬಾ ವಿಸಿಲ್ಸಲ್ಲಿ ನೋಡಿ ನಾನೀಗ ಟಿಶ್ಯೂ ಪೇಪರ್ ತೋರಿಸ್ದೆ ಅಲ್ಲ, ಅದ್ರ ಬದಲು ನೀವು ಈ ಥರ ಎಣ್ಣೆನ ಹಚ್ಚಿದ್ದೆ ಆದರೆ ಫ್ರೆಂಡ್ಸ್ ಒಂಚೂರು ಮೇಲೆಗೆ ಬರೋದಿಲ್ಲ, ಎಣ್ಣೆ ಎಲ್ಲಿಗಿರುತ್ತೋ ಅಲ್ಲಿ ತನಕ ಉಕ್ಕಿ ಬಂದು ಹೊರಗಡೆ ಎಲ್ಲ ಲೀಕ್ ಆಗೋದಿಲ್ಲ, ಪೂರ್ತಿ ಒಳಗಡೆನೇ ಇರುತ್ತೆ. ಒಂದ್ಸಲ ಈ ಟಿಪ್ಸ್ನ ಸಹ ನೀವು ಮಾಡಿ ನೋಡಿ. ಅದೇ ಥರ ನೋಡಿ ಫ್ರೆಂಡ್ಸ್, ನೆಕ್ಸ್ಟ್ ಟಿಪ್ಸ್ನ ನಿಮಗೆ ತೋರಿಸ್ಕೊಡ್ತೀನಿ. ಹೊಸದಾಗಿ ಕುಕ್ಕರ್ ತಂದಿರ್ತೀವಿ, ಅದ್ರ ಬೆಲ್ಟ್ ಮಾತ್ರ ನೀವು ಖಂಡಿತ ಯಾವಾಗೂ ಡೈರೆಕ್ಟಾಗಿ ಯೂಸ್ ಮಾಡೋಕ್ಕೆ ಹೋಗ್ಬೇಡಿ. ನೋಡಿ ನಾನೊಂದು ಬಾಣಲಿಯಲ್ಲಿ ಸ್ವಲ್ಪ ನೀರನ್ನ ಬಿಸಿ ಮಾಡ್ಕೊಂಬಿಟ್ಟು ಆ ನೀರಲ್ಲಿ ನಾನು ಪೂರ್ತಿ ಕುಕ್ಕರ್ ಒಂದು ಬೆಲ್ಟೆಲ್ಲ ಹಾಕಿರ್ತಾ ಇದೀನಿ. ಈ ಥರ ನೀವು ನೆನೆಸಿಟ್ಬಿಟ್ಟು ಮಾರನೇ ದಿನ ನೀವು ಇದನ್ನು ಒಂದು ಬೆಲ್ಟ್ನ ಬಳಸಬೇಕಾಗತ್ತೆ. ಇಲ್ಲ ನೋಡಿ ಫ್ರೆಂಡ್ಸ್, ನಿಮ್ಮ ಮನೆಯಲ್ಲಿ ಫ್ರಿಡ್ಜ್ ಇತ್ತು ಅಂದರೆ ಅದರಲ್ಲಿ ಫ್ರೀಝರಲ್ಲಿ ಎಲ್ಲ ಬೆಲ್ಟ್ನ ಇಟ್ಬಿಟ್ಟು ಆ ಥರ ಸಹ ನೀವು ಬಳಸ್ಬೋದು. ಆ ಥರ ಬಳಸೋದ್ರಿಂದನೂ ತುಂಬಾ ಬೆಲ್ಟ್ ಸಾಫ್ಟ್ ಆಗಿರುತ್ತೆ, ನೀಟಾಗಿ ಕುತ್ಕೊಳ್ಳುತ್ತೆ ಬೆಲ್ಟು, ತುಂಬಾ ಸುಲಭವಾಗಿ ನೀವು ಮಾಡ್ಕೊಬೋದು. ಒಂದ್ಸಲ ಟ್ರೈ ಮಾಡಿ. ಅದಾದಮೇಲೆ ನೆಕ್ಸ್ಟ್ ಟಿಪ್ಸ್ ನಾನು ನಿಮಗೆ ತೋರಿಸ್ಕೊಡ್ತಾ ಇದೀನಿ. ನೋಡಿ ಫ್ರೆಂಡ್ಸ್, ಇದು ಬಂದು ಹೆಂಚು ಎಷ್ಟು ಹಳೆಯದು ಅಂದರೆ ಕರೆ ಕಟ್ಬಿಟ್ಟಿದೆ ಪೂರ್ತಿ. ಆ ಪೂರ್ತಿ ಕರೆ ಮಧ್ಯದಲ್ಲಿ ಕಪ್ಪು ಕಪ್ಪು ಕರೆ ಇದ್ದರೆ ನಾವು ಏನೇ ಚಪಾತಿ ಅಥವಾ ದೋಸೆ ಏನೇ ಹಾಕಿದ್ರು ತುಂಬ ನೀಟಾಗಿ ಬರೋದಿಲ್ಲ, ತುಂಬಾ ಚೆನ್ನಾಗಿ ಬರೋದಿಲ್ಲ. ಆ ಥರ ಇದ್ದಾಗ ನೋಡಿ ಅದನ್ನ ಯಾವ ಥರ ನೀವು ಸುಲಭವಾಗಿ ತುಂಬ ನೀಟಾಗಿ ಕ್ಲೀನ್ ಮಾಡ್ಕೋಬೋದು. ಎಷ್ಟೇ ಹಳೆ ಹೆಂಚಾದರೂ ನೋಡಿ ನೀವು ಈ ಥರ ಕ್ಲೀನ್ ಮಾಡ್ಕೋಬೋದು. ನೋಡಿ ನಾನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ. ಇಟ್ಕೊಂಡ್ಬಿಟ್ಟು ಈ ಹೆಂಚನ್ನ ಸ್ವಲ್ಪ ಬಿಸಿ ಮಾಡ್ಕೊಳ್ತೀನಿ. ಬಿಸಿ ಮಾಡಿದ್ದಾದಮೇಲೆ ನಿಮ್ಮ ಮನೆಯಲ್ಲಿ ಅಡುಗೆ ಸೋಡಾ ಇದ್ದೇ ಇರುತ್ತೆ. ನೋಡಿ ನೀವೇ ನೋಡ್ಬೋದು ಎಷ್ಟು ಕರೆ ಕಟ್ಟಿದೆ ಅಂತ ನಿಮಗೆ ಹತ್ತಿರದಿಂದ ತೋರಿಸ್ತಾ ಇದ್ದೀನಿ. ಈ ಕರೆ ಎಲ್ಲ ಪೂರ್ತಿ ಹೋಗ್ಬೇಕಂದ್ರೆ ತುಂಬಾ ಸುಲಭವಾಗಿ ನೀವು ಮಾಡ್ಕೊಬೋದು. ಇದೇ ಥರ ನಾನು ಮಾಡಿರೋ ಥರ ಮಾಡಿದ್ದೆ ಆದರೆ ತುಂಬಾ ನೀಟಾಗಿ ಕ್ಲೀನ್ ಆಗೋಗುತ್ತೆ. ಯಾವುದೇ ಒಂದು ಹೆಂಚಾಗ್ಬೋದು, ಬಾಣಲಿ ಆಗ್ಬೋದು, ಯಾವುದನ್ನೇ ಆಗ್ಬೋದು, ನೀವು ತುಂಬ ಸುಲಭವಾಗಿ ಕ್ಲೀನ್ ಮಾಡ್ಕೊಬೋದು. ನೋಡಿ ಫ್ರೆಂಡ್ಸ್, ಇದ್ರ ಮೇಲೆ ನಾನು ಸ್ವಲ್ಪ ಒಂದು ಸೋಡಾನ ಹಾಕ್ಕೊಳ್ತಾ ಇದ್ದೀನಿ. ಅಡುಗೆಗೆ ನಾವು ಬಳಸ್ತೀವಲ್ಲ ಅದೇ ಸೋಡಾನ ನಾನು ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಬಿಟ್ಟು ನೋಡಿ ಸ್ವಲ್ಪ ಬಿಸಿ ಅಂದರೆ ಫ್ಲೇಮ್ ಆನಲ್ಲೇ ಇದೆ. ಆನಲ್ಲಿ ಇರ್ಬೇಕಂದ್ರೇ ನಾನು ಈ ಸೋಡಾನ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಇದಕ್ಕೆ ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಬಂದ್ಬಿಟ್ಟು ಇದಕ್ಕೆ ಸ್ವಲ್ಪ ವೆನಿಗರ್ನ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ವೆನಿಗರು ಪ್ರತಿಯೊಬ್ಬರ ಮನೆಯಲ್ಲೂ ಈಗ ಇದ್ದೇ ಇರುತ್ತೆ. ಒಂದು ವೇಳೆ ವೆನಿಗರ್ ಇಲ್ಲ ಅಂದರೆ ನೀವು ನಿಂಬೆಹಣ್ಣು ರಸ ಸಹ ನೀವು ಇದಕ್ಕೆ ಹಾಕ್ಕೊಬೋದು. ನೋಡಿ ಇದಕ್ಕೆ ವೆನಿಗರ್ನ ಸ್ವಲ್ಪ ಹಾಕ್ಕೊಂಬಿಡಿ ಪೂರ್ತಿ ಎಲ್ಲ ಕಡೆ. ನೋಡಿ ಈ ಥರ ಹಾಕ್ಕೊಂಬಿಟ್ಟು ಫ್ಲೇಮ್ ಆನಲ್ಲೇ ಐತೆ. ಆನಲ್ಲೇ ಇಟ್ಬಿಟ್ಟು ನೋಡಿ ಸ್ವಲ್ಪ ಬಿಸಿ ಇರುತ್ತೆ, ನೀವು ಸ್ವಲ್ಪ ಕೇರ್ಫುಲ್ಲಾಗಿ ಮಾಡಿ, ಕೈ ಟಚ್ ಆದರೆ ತುಂಬ ಬಿಸಿ ಇರುತ್ತೆ ಇದು. ಈ ಥರ ಮಾಡಿಬಿಟ್ಟು ನೋಡಿ ಯಾವ ಥರ ಕ್ಲೀನ್ ಮಾಡಬೇಕಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಇದೇ ಥರ ನೀವು ಮಾಡಿದ್ದಾದರೆ ತುಂಬ ಕಷ್ಟ. ನೋಡಿ ಎಲ್ಲ ಕಡೆ ಈ ಥರ ಸ್ಪ್ರೆಡ್ ಮಾಡ್ಕೊಳ್ಳಿ ವೆನಿಗರ್ನ. ನೋಡಿ ಅದು ಎಲ್ಲಿ ನಾವು ಪೌಡರ್ ಎಲ್ಲ ಹಾಕಿದೀವೋ ಅದೆಲ್ಲ ಪೂರ್ತಿ ಮಿಕ್ಸ್ ಆಗಬೇಕು. ಮಿಕ್ಸ್ ಆಗೋ ಥರ ಎಲ್ಲ ಕಡೆ ಈ ಥರ ನೋಡಿ ಲಿಕ್ವಿಡ್ನ ಎಲ್ಲ ಕಡೆ ಈ ಥರ ಮಾಡ್ಕೊಂಬಿಟ್ಟು ಆ ಬಿಸಿ ಇರಬೇಕಂದ್ರೇ ಸ್ವಲ್ಪ ಸ್ವಲ್ಪ ಹೊತ್ತಾದಮೇಲೆ ಫ್ಲೇಮ್ನ ಆಫ್ ಮಾಡ್ಕೊಂಬಿಡಿ. ಆಫ್ ಮಾಡ್ಕೊಂಬಿಟ್ಟು ಸ್ವಲ್ಪ ಬೆಚ್ಚಗಿರ್ಬೇಕಂದ್ರೇ ಅದನ್ನು ಕ್ಲೀನ್ ಮಾಡ್ಕೊಬೇಕಾಗತ್ತೆ. ಕ್ಲೀನ್ ಮಾಡಿದಾಗ ಏನಾಗುತ್ತೆ ಅಂದರೆ ಅದ್ರ ಮೇಲೆ ಏನೇ ಕಪ್ಪು ಕಪ್ಪು ಕರಿ ಇದ್ದರೂ ತುಂಬ ನೀಟಾಗಿ ಕ್ಲೀನ್ ಆಗೋಗುತ್ತೆ. ನೋಡಿ, ನೀವೇ ನೋಡ್ಬೋದು, ಸ್ವಲ್ಪ ಬಿಸಿ ಇದೆ, ಸ್ವಲ್ಪ ಕೇರ್ಫುಲ್ಲಾಗಿ ಮಾಡಬೇಕಾಗತ್ತೆ ನೀವು. ನೋಡಿ, ಲೈಟಾಗಿ ನಾನು ಇದರಲ್ಲಿ ಸ್ಪೂನಲ್ಲಿ ಈ ಥರ ಅಂದ್ಕೊಳ್ತಾ ಇದ್ದೀನಿ. ಅಂದಿದ್ದಾದಮೇಲೆ ನೋಡಿ, ಒಂದು ಸ್ಕ್ರಬ್ಬರ್, ನೀವು ನಾರ್ಮಲಾಗಿ ಪಾತ್ರೆ ಉಜ್ಜೋಕ್ಕೆ ಯಾವ ಸ್ಕ್ರಬ್ಬರ್ನ ಬಳಸ್ತೀರೋ ಅದರಲ್ಲೇ ನೋಡಿ ನೀಟಾಗಿ ಲೈಟಾಗಿ ನೀವು ಈ ಥರ ಉಜ್ಜುತ್ತಾ ಬಂದರೂ ಅದ್ರ ಮೇಲೆ ಏನೇ ಕರೆ ಇದ್ದರೂ ತುಂಬ ನೀಟಾಗಿ ಎದ್ದುಬಿಡುತ್ತೆ, ತುಂಬ ಕ್ಲೀನಾಗೂ ಇರುತ್ತೆ. ಮತ್ತು ನೋಡಿ, ನಾನು ನಿಮ್ಮ ಮುಂದೆ ತೋರಿಸ್ತೀನಿ ಮೊದಲು ಯಾವ ಥರ ಒಂದು ಕರೆ ಕಟ್ಟಿತ್ತಿದ್ದು ಅಂತ. ಅದಾದಮೇಲೆ ವಾಶ್ ಮಾಡಿದ್ದಾದಮೇಲೆ ಯಾವ ಥರ ನೀಟಾಗಿರುತ್ತೆ ಅಂತಲೂ ನೀವು ನೋಡ್ಬೋದು. ನೋಡಿ, ನಿಮ್ಮ ಮುಂದೆನೇ ಉಜ್ಜಿ ತೋರಿಸ್ತಾ ಇದ್ದೀನಿ. ಜಾಸ್ತಿ ಉಜ್ಜಿ ಅವಶ್ಯಕತೆನೇ ಇಲ್ಲ ಫ್ರೆಂಡ್ಸ್, ಸುಮ್ಮನೆ ಲೈಟಾಗಿ ಅಂದ್ರೂ ನೀಟಾಗಿ ಎದ್ದುಬಿಡುತ್ತೆ ಇದು ಎಲ್ಲ ಪೂರ್ತಿ. ನೋಡಿ, ನೀವೇ ನೋಡ್ಬೋದು, ಸ್ವಲ್ಪ ಹೊತ್ತು ಈ ಥರ ಉಜ್ಜಿದ್ರೇ ತುಂಬ ನೀಟಾಗಿ ಕ್ಲೀನ್ ಆಗೋಗುತ್ತೆ. ಈ ಥರ ಮಾಡಿದ್ದಾದಮೇಲೆ ನೀವು ವಾಶ್ ಮಾಡ್ಕೊಂಬಿಟ್ರೆ ಅಂತೂ ತುಂಬ ನೀಟಾಗಿರುತ್ತೆ. ಒಂದು ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ನೋಡಿ ಫ್ರೆಂಡ್ಸ್, ನಿಮ್ಮ ಮುಂದೆನೇ ತೊಳೆದು ತೋರಿಸ್ತಾ ಇದ್ದೀನಿ, ನೀವೇ ನೋಡ್ಬೋದು ಎಷ್ಟು ಕಪ್ಪು ಕಪ್ಪು ಕರೆ ಎಲ್ಲ ಅದ್ರ ಮೇಲೆ ಇತ್ತು. ಈಗ ಯಾವ ಥರ ನೀಟಾಗಿ ಕ್ಲೀನ್ ಆಗೋಗ್ತಾ ಇದೆ ಅಂತ. ಈ ಥರ ಮಾಡಿಕೊಂಡ್ರೆ ಅಂತೂ ತುಂಬಾ ಸುಲಭವಾಗಿ ನೀವು ಹೆಂಚ್ ಮೇಲೆ ಮತ್ತೆ ಒಂದು ದೋಸೆ ಆಗ್ಬೋದು, ಚಪಾತಿ ಆಗ್ಬೋದು, ಏನೇ ಮಾಡಿದ್ರು ಆ ಕಪ್ಪು ಕಪ್ಪುದು ಏನು ಅಂಟ್ಕೊಳ್ಳೋದಿಲ್ಲ, ನೀಟಾಗಿರುತ್ತೆ. ಮತ್ತು ಇದಕ್ಕೆ ಸ್ವಲ್ಪ ಎಣ್ಣೆ ಹಚ್ಬಿಟ್ಟು ಒರೆಸಿದ್ದಾದಮೇಲೆ ನೀವು ಎತ್ತಿಟ್ಕೊಂಡ್ರೆ ಅಂತೂ ಮತ್ತೆ ಕಪ್ಪು ಒಂದು ಕರೆನೂ ಕಟ್ಟೋದಿಲ್ಲ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ನಾನು ಮಾಡಿರೋ ಟಿಪ್ಸ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಅದೇ ಥರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಇನ್ನೂ ಹೆಚ್ಚಾಗಿ ನೋಟಿಫಿಕೇಷನ್ ನಿಮಗೆ ಬರ್ತಿರುತ್ತೆ. ನಾನು ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ನಿಮ್ಮ ಫ್ಯಾಮ್ಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you friends.